ಹಲೋ ಹಲೋ ಹಲೋ, ನಮಸ್ಕಾರ. ಓ, India versus England fourth day ಮುಗ್ದಿದೆ. ಅಂದರೆ ಈಗ ಏನಾಗಿದೆ ಅಂತಂದರೆ, ಸ್ವಲ್ಪ ಉಸಿರು ಬಂದಿದೆ. ಅಂದರೆ ಫುಲ್ಲು ಆಗೋದೇ ಇಲ್ಲ ಅಂತ ಕೋಮಾಗ ಹೋಗಿದ್ದವ್ರನ್ನ ವಾಪಸ್ ಬಂದು I C U ಯೂನಿಟಲ್ಲಿ ಫುಲ್ಲು ಹಾರ್ಟ್ ಬೀಟ್ ಇದಾಗಿರೋದ್ರನ್ನ ಹೆಂಗೋ ಹೊಡೆದು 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 ಎಬ್ಬಿಸ್ತಾರಲ್ಲ, ಹಂಗೆ ಹೆಸರಾಡಿ ಇವಾಗ ಉಸಿರಾಡ್ತಾ ಇದೆ ನಮ್ಮ ಇಂಡಿಯಾ ಇಂಡಿಯಾ ಈ ಮ್ಯಾಚಲ್ಲಿ. ಆ ಪರಿಸ್ಥಿತಿಯಿಂದ ಬಂದಿದ್ದೀವಿ ಈಚೆಗೆ. ಏನಾಯ್ತಪ್ಪ ಆಯಿತು ಇವತ್ತು ಫೋರ್ತ್ ಡೇ ಅಂತಂದರೆ, ಅಂತೂ ಇಂತೂ I think ಈಗಿನ ಒಂದೊಂದು ಹತ್ತನ್ನೆರಡು ಓವರ್ ಇರೋಕ್ಕೆ ಮುಂಚೆ ಅವ್ರಿಗೆ ಆಲ್ ಔಟ್ ಮಾಡಿದ್ವಿ ಅಂತೂ ಇಂತೂ. ಅದೇ ನ್ಯೂಸು. ಎಷ್ಟಕ್ಕೆ? ಸಿಕ್ಸ್ ಸಿಕ್ಸ್ಟಿ ನೈನ್ಗೆ, ಆರುನೂರ ಅರವತ್ತೊಂಬತ್ತು ರನ್ನು. ಅಂದರೆ I think ನಾವು ಗೆದ್ವಲ್ಲ ಸೆಕೆಂಡ್ ಮ್ಯಾಚು, ಅಲ್ಲಿ ನಾವು ಸೆಕೆಂಡ್ ಇನ್ನಿಂಗ್ಸಲ್ಲಿ ಏನು ಮಾಡಿದ್ವಿ, ತುಂಬ ಜಾಸ್ತಿ ರನ್ ಕೊಟ್ಟಿದ್ವಲ್ಲ ಅವ್ರಿಗೆ. ಆ ಪರಿಸ್ಥಿತಿಯಲ್ಲಿ ಅವ್ರು ತಂದಿಟ್ಟಿದ್ದಾರೆ. ಲೀಡ್ ಎಷ್ಟು? ಮುನ್ನೂರ ಹನ್ನೊಂದು ರನ್ ಲೀಡು. ಒಬ್ಬ ಹ್ಞೂ ವಿಕೆಟ್ಗಳು ಏನು ಅವರೇ ಕೊಟ್ರ, ನಮ್ಮವರೇ ತೆಗೆದ್ರ, <laughs> ಹಂಗಿದೆ ಸಿಚುಯೇಷನ್. ಬುಮ್ರಾಗೆ ಎರಡು ವಿಕೆಟು. ಹೌದು, ಒಂದು ಬೋಲ್ಡ್ ಸಖತ್ತಾಗಿ ಮಾಡಿದ್ರು ಬುಮ್ರಾ. ಜಡೇಜಂಗೆ ನಾಲ್ಕು ವಿಕೆಟು, ಸುಂದರ್ಗೆ ಎರಡು, ಸಿರಾಜು ಅನ್ಶುಲ್ ಕಂಬೋಜ್ಗೆ ಒಂದೊಂದು ವಿಕೆಟ್. ಪ್ರಶ್ನೆ ಅಲ್ಲಲ್ಲ, ದೊಡ್ಡ ಸ್ಕೋರ್ ಆಯಿತು, ಲೀಡ್ ಜಾಸ್ತಿ ಆಯಿತು, ಅದೆಲ್ಲ ಓಕೆ. ನಮ್ಮವ್ರು ಬ್ಯಾಟಿಂಗಿಗೆ ಬರ್ತಾರೆ. ಫಸ್ಟ್ ಓವರ್ ಬ್ರೈಡನ್ ಕಾರ್ಸ್ ಅಲ್ಲ, ಸಾರಿ, ವೋಕ್ಸು. ನಾಲ್ಕನೇ ಬಾಲಲ್ಲಿ ಎಡ್ಜು, ಸ್ಲಿಪ್ಪಲ್ಲಿ catch, Jaiswal out. Next ball Sudharsan ಬಂದು ಅವಾಗ ಏನಾಗ್ತಿದೆ, ಏನು ಮಾಡಬೇಕು, ಬಾಲ್ ಎಲ್ಲಿ ಬಂತು ಎಲ್ಲೋಯ್ತು, ಆಡ್ಲಾ ಬಿಡ್ಲಾ ಅನ್ನೋ ಕನ್ಫ್ಯೂಷನಲ್ಲೇ ಹಿಂಗೆ ಎತ್ತಬೇಕಾದವನು ಹಿಂಗೆ ಹಿಂಗ್ಲ ಅಂದರೆ ಗೊತ್ತಾಗ್ದಲ್ಲೇ ಹಿಂಗಂದು ಟಚ್ ಆಗ್ಬಿಟ್ಟು ಅದು ಸ್ಲಿಪ್ಪಲ್ಲಿ ಕ್ಯಾಚು. ಅದು ಏನು ಯೋಚನೆ ಮಾಡ್ತಿದ್ದ ಹುಡುಗ ಗೊತ್ತಿಲ್ಲ. ಹ್ಞೂ ಫಸ್ಟ್ ಇನ್ನಿಂಗ್ಸಲ್ಲಿ ಇಂಡಿಯಾದಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿರೋದೇ ಅವನು, ಅರವತ್ತೊಂದು. ಈ ಥರ ಆದಾಗ ನಾನಂತೂ ಹಿಂಗೆ ತಲೆ ಹಿಡ್ಕೊಂಡೆ, ಏನಪ್ಪ ಇದು, ಇನ್ನಿಂಗ್ಸ್ ಡಿಫೀಟ್ ಆಗ್ತಾರ, ಮುನ್ನೂರ ಹನ್ನೊಂದು ರನ್ ಹೊಡಿತಾರೆ ಅವರು, ಅದೇ ಲೀಡಲ್ಲಿದೆ, ಅದನ್ನೇ ತೀರ್ಸೋದು ಕಷ್ಟ ಇವರು ಅನ್ನಂಗೆ ಆಗಿತ್ತು. ಬಟ್ ಆಮೇಲೆ ಬಂದರು ನೋಡಿ ಕೆ ಎಲ್ ರಾಹುಲ್ ಅಂಡ್ ಶುಭ್ಮನ್ ಗಿಲ್.
ಸೂಪರ್ಬಾಗಿ ಆಡಿದ್ರು, ಸೂಪರ್ಬಾಗಿ. ಆ ಫಸ್ಟು ಸ್ಟಾರ್ಟಿಂಗ್ ಹೊಸ ಬಾಲ್ ಒಂದು ಹತ್ತು ಹದಿನೈದು ಓವರ್ ಕಷ್ಟಪಟ್ಟರು ಕಷ್ಟಪಟ್ಟರು ಇನ್ the sense ನೋಡ್ಕೊಂಡು ಆಡಿದ್ರು. ಬಾಲ್ ಅವಾಗ ಒಂದು ಸ್ವಲ್ಪ ಆಟ ಆಡ್ತಿತ್ತು, ಬಿಟ್ರೆ ಸಖತ್ತಾಗಿ ಆಡಿದ್ರು. ನೂರ ಎಪ್ಪತ್ನಾಲ್ಕು run partnership end of the ಡೇವರೆಗೂ out ಆಗ್ದಲೇ ನಿಂತ್ಕೊಂಡು ಆಡಿದ್ರು. ಝೀರೋ ಫಾರ್ ಟೂ ಇಂದ ಒನ್ ಸೆವೆಂಟಿ ಫೋರು, ಒಂದು ಚಾನ್ಸ್ ಕೊಡ್ದಂಗೆ, ಒಂದು ಸಿಂಗಲ್ ಚಾನ್ಸ್ ಕೊಡ್ದಂಗೆ ಆಡಿದ್ದು. ಅಬ್ಬ ಅಬ್ಬಬ್ಬ. I think eighty ಸೆವೆನಲ್ಲಿ K L ಆಡ್ತಿದ್ದಾರೆ, ಸೆವೆಂಟಿ ಏಯ್ಟಲ್ಲಿ ಶುಭ್ಮನ್ ಗಿಲ್ ಆಡ್ತಿದ್ದಾರೆ. ಸಖತ್ತಾಗಾಯ್ತು ಮ್ಯಾಚು. ಹಾಂ, ಏನೋ ಒಂದು ಸ್ವಲ್ಪ ಉಸಿರು ಬಂದಂಗೆ ಆಗಿದೆ. ಹ್ಞೂ ಈ ಮ್ಯಾಚ್ ಅಟ್ಲೀಸ್ಟ್ ಸೋಲೋದು ಸೋಲೋದು ಗ್ಯಾರಂಟಿಯಿಂದ ಇಲ್ಲಪ್ಪ, ನಾವು ಸೋಲ್ದಲ್ಲೇ ಇವಾಗ ಡ್ರಾ ಮಾಡ್ಕೋಬಹುದು ಅನ್ನೋ ಪರಿಸ್ಥಿತಿಲಿ ತಂದಿದ್ದಾರೆ. ಬಟ್ ನಾಳೆ ಬೆಳಗ್ಗೆ ಬಂದು ಅವರು ಸುಸ್ತಾಗಿದ್ರು, ಯಾರು ಇಂಗ್ಲೆಂಡ್ ಅವರು ಬೌಲಿಂಗಲ್ಲಿ. ನಾಳೆ ಬೆಳಗ್ಗೆ ಬಂದು ಇದೇ ಆಟನ ಆಡಬೇಕು, ಅದು ಇರೋದು. ಸೊ ಇವಾಗ ಏನಪ್ಪ ಅಂತಂದರೆ ನಮಗೆ ಇನ್ನೂ ಲೀಡು ನೂರ ಮೂವತ್ತೇಳು ರನ್ ಇದೆ. ಅದನ್ನು ಕ್ಲಿಯರ್ ಮಾಡಿ ಮೇಲ್ score hockey end of the ಡೇವರೆಗೂ ಅವು ನಾವು ಬ್ಯಾಟಿಂಗ್ ಆಡಿ ಏನೋ ಮಾಡಿ ಡ್ರಾ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ರೆ ನೆಕ್ಸ್ಟ್ ಮ್ಯಾಚಿಗೆ ಒಂದು ಸ್ವಲ್ಪ ತಲೆ ಎತ್ಕೊಂಡು ಹೋಗ್ಬೋದು. ಇನ್ನೂ ಏನು ಇನ್ನಿಂಗ್ಸ್ ಏನು ಒಂದು ಕಡೆಗೆ ಹೋಗಿಲ್ಲ, ನೆಕ್ಸ್ಟ್ ಮ್ಯಾಚ್ ಗೆದ್ದರೆ ಇನ್ನಿಂಗ್ಸು ಅಲ್ಲ ಇಡೀ ಸೀರೀಸ್ನ ನಾವು ಡ್ರಾ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳೋಷ್ಟು ಕೆಪಾಸಿಟಿ ಬಂದಿದೆ. ಅಂದರೆ ಅದೊಂದು ಏನದು ಈಗಲೂ ಹೋಪ್ ಇದೆ, ಇನ್ನಿಂಗ್ಸ್ ಅಂತೂ ಸೋತ್ಬಿಟ್ಟು ಬರಲ್ಲ ಇಂಗ್ಲೆಂಡಿಂದ ಅಂತ. ಎಸ್ಪೆಷಲಿ ಕೆ ಎಲ್ ರಾಹುಲ್ ಆಡಿದ ಬ್ಯಾಟಿಂಗ್ ಅಂತೂ ಸಖತ್ತಾಗಿತ್ತು. ಸ್ಟಾರ್ಟಿಂಗು ನೋಡ್ತಾ ಇದ್ದೀನಿ, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಬಾಲ್ಸ್ಗೆ ಅಣ್ಣ ಸ್ಕೋರ್ ಇನ್ನೂ ಮೂವತ್ತು ನಲ್ವತ್ತರಲ್ಲಿ ಇದ್ದಾನೆ. ಆಮೇಲೆ one eighty one ninety balls ಅಷ್ಟೊತ್ತಿಗಾಗಲೇ eighty runs. ಅಂದರೆ ಬಾಲ್ ತಕ್ಕನಂಗೆ ಹಳೇದಾಗ್ತಿದ್ದಾಗ ಆಗ್ತಿದ್ದಂಗೆ ಸಖತ್ತಾಗಿ ಇನ್ನಿಂಗ್ಸ್ ಫೇಸ್ ಮಾಡಿದ್ರು. ಒಂದು ಕಡೆ ಶುಭ್ಮನ್ ಗಿಲ್ಲು ನೋಡ್ಕೊಂಡು ಆಡಿದ್ದು, ಸಖತ್ತಾಗಿ ಆಡಿದ್ರು. ಅವ್ರಿಗೆ I think ಅಲ್ಲಿ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ಗೆ ಐಡಿಯಾಸ್ಗಳೇ ಇರಲಿಲ್ಲ, ಏನು ಮಾಡ್ಬೋದು, ಏನು ಮಾಡಿದ್ರೆ ಒಳ್ಳೆಯದು ಅಂತ. ಹ್ಞೂ ಇನ್ನೂ ಹೋಪ್ ಇದೆ. ಹ್ಮ್, ನಾಳೆ ಬಂದು ಏನು ಮಾಡ್ಬೋದು ಅಂತಂದರೆ ಸುಮ್ಮ ಬ್ಯಾಟಿಂಗ್ ಆಡಿ, ಔಟ್ ಆಗೋ ತನಕ ಬ್ಯಾಟಿಂಗ್ ಆಡಿ, ನೋಡ್ಕೊಂಡು ಆಡ್ತಾಯಿರಿ, ಇದೇ ಥರ ಆಡ್ತಾಯಿರಿ. ಲಾಸ್ಟು ಸಿರಾಜ್ ಔಟ್ ಆಗೋ ತನಕ, ಅಥವಾ ಸಿರಾಜ್ ಜಾಸ್ತಿ ಔಟ್ ಆಗಲ್ಲ, not out ಇರ್ತಾನೆ. ಬಟ್ ಹೂಎವರ್ ಕೊನೆ ಟೆಂತ್ ಬ್ಯಾಟ್ಸ್ಮನ್ ಔಟ್ ಆಗೋ ತನಕ, ಟೆಂತ್ ವಿಕೆಟ್ ಬೀಳೋ ತನಕ ಸಾರಿ, ಆಡಿ ಆಮೇಲೆ ನೋಡಿ ಏನಾಗುತ್ತೆ ಅಷ್ಟೆ. ಇವಾಗ ಏನಾಗ್ಬಿಟ್ಟಿದೆ, ಯಾವ ಪೊಸಿಷನಲ್ಲಿದ್ದೀವಿ ಅಂತ ಹೇಳಿದ್ರೆ, ಬಿದೋಗ್ದಿದ್ದವ್ರು ಬಿದ್ದು ಹೋಗಿದ್ದವರು ಎದ್ದಿದ್ದೀವಿ ಅಷ್ಟೇ ಹೇಳಕ್ಕಾಗೋದು. ನಾಳೆ ಹಿಂಗೆ ಮಾಡ್ಬಿಟ್ರೆ ಹಂಗಾಗುತ್ತೆ ಹಿಂಗಾಗ್ಬಿಟ್ರೆ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಆ ಪರಿಸ್ಥಿತಿಲಿ ಇದ್ದೀವಿ. ಏನಾಗುತ್ತೆ ನೋಡೋಣ. ಬಟ್ ಒಂದು ಹೇಳಬೇಕು, ನಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ ಏನಪ್ಪ ಅಂದರೆ, ಬೆನ್ ಸ್ಟೋಕ್ಸ್ ಇವತ್ತು ಬೌಲಿಂಗೇ ಮಾಡಿಲ್ಲ. ಕಾಲಲ್ಲಿ ಇಂಜುರಿ ಪ್ರಾಬ್ಲಮ್ ಏನೋ, ಹ್ಯಾಮ್ಸ್ಟ್ರಿಂಗ್ ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಬೌಲಿಂಗೇ ಮಾಡಿಲ್ಲ. ಅದು ನಮಗೆ ಪ್ಲಸ್ ಪಾಯಿಂಟ್. ಯಾಕಂದರೆ ಅವ್ರ ಕಡೆ ಮೇನ್ ವಿಕೆಟ್ ಟೇಕಿಂಗ್ ಬೌಲರೇ ಬೆನ್ ಸ್ಟೋಕ್ಸು. ಫಸ್ಟ್ ಇನ್ನಿಂಗ್ಸಲ್ಲಿ ಫೈಫರು. ಹ್ಞೂ ಎಂಥ ಎಂಥ ಮ್ಯಾಚ್ ವಿನ್ನರ್ ಪ್ಲೇಯರ್ ಮನುಷ್ಯ ಅವನು. ಫಸ್ಟ್ ಇನ್ನಿಂಗ್ಸಲ್ಲಿ ಫೈಫರ್, ಐದು ವಿಕೆಟು. ನೆಕ್ಸ್ಟು ಇವಾಗ ಬಂದು ಬ್ಯಾಟಿಂಗಲ್ಲಿ ಅದು ಹ್ಯಾಮ್ಸ್ಟ್ರಿಂಗ್ ಪ್ರಾಬ್ಲಮ್ ಆಗುತ್ತೆ, ಎಷ್ಟೋ ತರ್ಟಿ ಫಾರ್ಟಿ ರನ್ಸ್ಗೆ ಬಂದು ಇವಾಗ ಒನ್ ಫಾರ್ಟಿ ಒನ್ ಹೊಡಿತಾನೆ ಅಂತಂದರೆ ಎಷ್ಟು ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರಬೇಕು. ಅಫ್ಕೋರ್ಸ್ ನಾವು ರಿಷಬ್ ಪಂತ್ನ ಹೊಗಳ್ತಾ ಇದ್ವಿ, ಆ ಮಟ್ಟಕ್ಕೆ ಗಾಯ ಆಗಿ ಎಲ್ಲ ಆಗಿ ಬಂದು ವಾಪಸ್ ಆಡಿದ್ದು. ಬಟ್ ಈ ಮನುಷ್ಯನು captain is leading from the front. So ಇದು ಸಿಚುವೇಶನು. ಏನಾಗುತ್ತೆ ನಾಳೆ ನೋಡೋಣ. ತುಂಬ ಲೇಟಾಗಿದೆ, ನಾನು ಮುಗಿಸ್ತೀನಿ. ಏನೋ ಒಂದು ಹೋಪ್ ಇಟ್ಕೊಂಡಿದ್ದೀನಿ, ಏನೋ ಆಗುತ್ತೆ, ಡ್ರಾ ಅಂತೂ ಆಗುತ್ತೆ ಅಂತ. ನೆನ್ನೆ ಎಲ್ಲ ಬಡ್ಕೊಂಡೆ, ನೀವು ಏನೇ ಮಾಡಿದ್ರು ಗೆಲ್ಲಕ್ಕಾಗಲ್ಲ, ಏನೋ ಮಿರಾಕಲ್ ಆದರೆ ಮಾತ್ರ ಗೆಲ್ಲಕ್ಕಾಗೋದು ಅಂತ. ಇವರಿಬ್ರು ಬ್ಯಾಟಿಂಗ್ ಸ್ವಲ್ಪ ಮಟ್ಟಿಗೆ ಮಿರಾಕಲ್ ಅಲ್ಲದೆ ಇದ್ರು ಒಂದು ಮ್ಯಾಜಿಕ್ ಅಂತೂ ಮಾಡಿದ್ದಾರೆ Shubman Gill and K L Rahul. ಸೋಲಕ್ಕಾಗ ಸೋಲಿಲ್ಲ ಅಂತಂದ್ರು ಅಟ್ಲೀಸ್ಟ್ ಡ್ರಾ ಅಂತೂ ಮಾಡ್ಕೋಬೋದು. ನೋಡೋಣ ನಾಳೆ ಏನಾಗುತ್ತೆ ಅಂತ. ನಾಳೆ ಅದು ಫುಲ್ ಮ್ಯಾಚ್ ಮುಗಿದ್ಮೇಲೆ ಅದೇನಿದೆ ಅದ್ರ ರಿವ್ಯೂ ಬಂದು ಹೇಳ್ತೀನಿ. ಓಕೆ, ಹಂಗೆ ಸಪೋರ್ಟ್ ಮಾಡಿ ದಯವಿಟ್ಟು. Like, comment, share, subscribe, whatever ಎಲ್ಲದನ್ನು ಮಾಡಿ ಅಂತ ಹೇಳ್ತಾ ಮುಗಿಸ್ತೀನಿ. Thank you.